ತಮ್ಮ ಇಷ್ಟದ ದಿ ಕಾಶ್ಮೀರಿ ಫೈಲ್ ಚಲನಚಿತ್ರ ಕಾಶ್ಮೀರಿ ಪಂಡಿತರ ನೈಜ ಕಥೆಯನ್ನ ಹೊಂದಿದ್ದು, ಅದನ್ನ ಭಟ್ಕಳ ಪುಷ್ಪಾಂಜಲಿ ಚಲನಚಿತ್ರ ಮಂದಿರದಲ್ಲಿ ಪ್ರದರ್ಶಿಸುವಂತೆ ರವಿವಾರ ಭಟ್ಕಳ ಸಂಘ ಪರಿವಾರ ಸಂಘಟನೆಗಳ ಕಾರ್ಯಕರ್ತರು ಇಲ್ಲಿನ ಪುಷ್ಪಾಂಜಲಿ ಚಲನಚಿತ್ರ ಮಂದಿರಕ್ಕೆ ತೆರಳಿ ಅಲ್ಲಿನ ಸಿಬ್ಬಂದಿಗಳಿಗೆ ತಾಕೀತು ಮಾಡಿರುವ ಘಟನೆ ರವಿವಾರ ನಡೆದಿದೆ. ಆಸರ್ಕೆರೆಯ ಶ್ರೀಕಾಂತ್ ನಾಯ್ಕ್, ಪಾಂಡು ನಾಯ್ಕ್, ವಿವೇಕ್ ನಾಯ್ಕ್, ಹನುಮಾನ್ ನಗರದ ಶ್ರೀನಿವಾಸ್ ನಾಯ್ಕ್ ಮತ್ತಿತರರು ದಿ ಕಾಶ್ಮೀರಿ ಫೈಲ್ ಚಲನಚಿತ್ರ ದೇಶದಾದ್ಯಂತ ಬಿಡುಗಡೆ ಕಂಡಿದೆ, ಹಲವು ಕಡೆ ಹೌಸ್ಫುಲ್ ಆಗಿದೆ. ಭಟ್ಕಳದಲ್ಲಿಯೂ ಆ ಚಿತ್ರ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕು, ಇಲ್ಲದಿದ್ದರೆ ಬೇರೆ ಚಲನಚಿತ್ರ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ ಎಂದು ತಾಕೀತು ಮಾಡಿದ್ದಾರೆ. ಇದರಿಂದ ಬೆದರಿರುವ ಟಾಕೀಸಿನ ಸಿಬ್ಬಂದಿ ಸದರಿ ದಿ ಕಾಶ್ಮೀರಿ ಫೈಲ್ ಚಿತ್ರವನ್ನ ರವಿವಾರ ರಾತ್ರಿ 8:45ಕ್ಕೆ ಪ್ರದರ್ಶಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಖಾಸಗಿ ಚಲನಚಿತ್ರ ಮಂದಿರದಲ್ಲಿ ಸ್ವ ಆಸಕ್ತಿಯ ಬೇಡಿಕೆ ಇಟ್ಟು ತಾಕೀತು ಮಾಡಿರುವ ಘಟನೆ ಭಟ್ಕಳದಲ್ಲಿ ಹೊಸದಾಗಿದ್ದು ಸಂಚಲನವನ್ನ ಸೃಷ್ಟಿ ಮಾಡಿದೆ. ಲಾಭ ನಷ್ಟದ ಆಧಾರದಲ್ಲಿ ನಡೆಯುವ ಖಾಸಗಿ ವ್ಯಾಪಾರ ವಹಿವಾಟು ಕೇಂದ್ರ ಅಥವಾ ಸಾಮಾಜಿಕ ಯಾ ವೈಯಕ್ತಿಕ ಹಾನಿಗೆ ಕಾರಣವಾಗದ ಖಾಸಗಿ ಆಸಕ್ತಿಗಳ ಮೇಲೆ ಅಧಿಕಾರದ ಹುಮ್ಮಸ್ಸಿನಲ್ಲಿ ತಮ್ಮ ಆಸಕ್ತಿಗಳನ್ನ ಬೆದರಿಕೆ ಅಥವಾ ಒತ್ತಡದಿಂದ ಹೇರಿ ಅನುಷ್ಠಾನಕ್ಕೆ ತರುವ ಪ್ರವೃತ್ತಿ ಮುಂದೆ ಎಲ್ಲಿ ಹೋಗಿ ತಲುಪುತ್ತದೆ ಎನ್ನುವುದನ್ನ ಕಾಲವೇ ನಿರ್ಧರಿಸಬೇಕಿದೆ. ಈ ಕುರಿತಂತೆ ಯಾವುದೇ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿಲ್ಲ.
ಇವತ್ತು ಇಡೀ ಭಾರತದಾದ್ಯಂತ ಕಾಶ್ಮೀರಿ ಪಂಡಿತರ ಬಗ್ಗೆ ಎಲ್ಲಾ ಕಡೆ ನಮ್ಮ ಇದೇನು ಚಲನಚಿತ್ರ ಅನ್ನೋಕ್ಕಿಂತ ಇದು ಒಂದು ನೈಜ ಕಥೆಯ ಅನಾವರಣ. ಏನು ಕಾಶ್ಮೀರಿ ಪಂಡಿತರು ಯಾವ ರೀತಿ ಅವರ ಕಗ್ಗೊಲೆಗಳಾಗಿತ್ತು, ಕಾಶ್ಮೀರಿ ಮಹಿಳೆಯರ ಅತ್ಯಾಚಾರ ಆಗಿತ್ತು, ಇದೆಲ್ಲದನ್ನ ಇತಿಹಾಸದಲ್ಲಿ ಮುಚ್ಚಿಡಲಾಗಿತ್ತು. ಅಂತ ಒಂದು ನೈಜ ಕಥೆಯನ್ನು ಆಧರಿಸಿ, ನೈಜ ಗತಿಯನ್ನು ಆಧರಿಸಿ ಇವತ್ತು ಒಂದು ಚಲನಚಿತ್ರವನ್ನ ಮಾಡಿ ಎಲ್ಲ ನಮ್ಮ ದೇಶಭಕ್ತರಿಗೆ ಎಲ್ಲರಿಗೂ ಇದು ಅನಾವರಣ ಮಾಡ್ತಿರುವಂತ ಇಡೀ ಭಾರತದಾದ್ಯಂತ ನಡೀತಾ ಇದೆ ಪ್ರದರ್ಶನ. ಅಲ್ಲೋ ಇಲ್ಲೋ ಕೆಲವೊಂದ್ ಕಡೆ ಥಿಯೇಟರ್ ಅನ್ನೇ ಅಂದ್ರೆ ಟಿಕೆಟ್ ಅನ್ನ ಬ್ಲಾಕ್ ಮಾಡಿ ಫುಲ್ ಅಂತ ಮಾಡಿ ಇಂಥದೆಲ್ಲ ಷಡ್ಯಂತ್ರ ನಡೀತಾ ಇದೆ. ಅದರದೇ ಒಂದು ಭಾಗವಾಗಿ ಇವತ್ತು ನಾವು ಭಟ್ಕಳದಲ್ಲಿ ಅದೇ ರೀತಿ ತಿಳ್ಕೊಳ್ಬೇಕಾಗಿದೆ. ಭಟ್ಕಳದಲ್ಲಿ ಚಲನಚಿತ್ರ ನೋಡೋರಿದ್ದಾರೆ, ಬೇರೆ ಬೇರೆ ದೇಶಭಕ್ತ ಪ್ರೇಮಿಗಳಿದ್ದಾರೆ. ಇಂಥವರೆಲ್ಲ ನೋಡುವಂತವ್ರು ಇದ್ದಾಗಲೂ ಈ ಒಂದು ಥಿಯೇಟರ್ ನಲ್ಲಿ ಯಾವುದೋ ಒಂದು ಮೂವಿ ಹಾಕೊಂಡು ಅವ್ರು ಓಡಿಸ್ತಾ ಇದ್ರು. ಇಲ್ಲಿ ಬಂದಂತ ಇವರಿಗೆ ಸರಿಯಾಗಿ ರೆಸ್ಪಾಂಡ್ ಮಾಡಲಿಲ್ಲ. ಆ ನಂತರ ಈಗ ನಾವು ಎಲ್ಲ ಸೇರಿದ ನಂತರ ಈಗ ನಮ್ಮ ಹಿಂದೂ ಸಂಘಟನೆ ಎಲ್ಲ ಕಾರ್ಯಕರ್ತರು ಸೇರಿ ಇದು ಒಂದು ಬೇಡಿಕೆ ಇಟ್ಟ ನಂತರ ಹಾಕ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಒಂದೊಮ್ಮೆ ಅವರು ಹಾಕದೇ ಇದ್ರೆ ಮುಂದಿನ ಇದಕ್ಕೆ ಏನು ಅವರೇ ಹೊಣೆ ಆಗ್ತಾರೆ. ಕಾಶ್ಮೀರಿ ಫೈಲ್ ಫಿಲ್ಮ್ ಇದೆ, ಇಲ್ಲಿ ಬಿಡುಗಡೆ ಆಗ್ಬೇಕು, ನಮ್ಮ ಎಲ್ಲಾ ಭಟ್ಕಳದವರು ನೋಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಯಕ್ಷಗಾನ ಅಕಾಡೆಮಿಯಿಂದ ಯಕ್ಷಸಿರಿ ಪುರಸ್ಕಾರಕ್ಕೆ ಭಾಜನರಾದ ಬೀರಣ್ಣ ನಾಯಕ್ ಅಡಿಗೋಣ ಅವರನ್ನ ಅಭಿನಂದಿಸಿ ಕನ್ನಡ ಸಾಹಿತ್ಯ ಪರಿಷತ್ ಅಂಕೋಲಾ ಘಟಕ ಹಾಗೂ ಜಿಲ್ಲಾ ಸಾಹಿತ್ಯ ಪರಿಷತ್ ಘಟಕದ ವತಿಯಿಂದ ಅವರ ಮನೆಯಂಗಳದಲ್ಲಿ ಗೌರವಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕಸಾಪ ಅಧ್ಯಕ್ಷ ಗೋಪಾಲಕೃಷ್ಣ ನಾಯಕ್ ಮಾತನಾಡಿ, ಸುದೀರ್ಘ ಕಲಾ ಸೇವೆಯನ್ನ ಮಾಡಿದ ಶ್ರೀಯುತರಿಗೆ ಈ ಗೌರವ ದೊರೆತಿರುವುದು ಪ್ರಶಸ್ತಿಯ ಹಿರಿಮೆ ಹೆಚ್ಚಿದಂತಾಗಿದೆ. ಅಡಿಗೋಣ ಎಂಬ ಗ್ರಾಮಕ್ಕೆ ಈ ಗೌರವ ದೊರೆತಂತಾಗಿದೆ ಎಂದರು. ಕಸಾಪ ಖಜಾಂಚಿ ಎಸ್ವಿ ವಸ್ತ್ರದ ಮಾತನಾಡಿ, ಭಾಗವತರು ಯಕ್ಷಗಾನಗಳಲ್ಲಿ ಮಹತ್ವದ ಭೂಮಿಕೆಯನ್ನ ಒದಗಿಸಿಕೊಡುತ್ತಾರೆ. ಯಾವುದೇ ಯಕ್ಷಗಾನದಲ್ಲಿ ಯಾರು ಭಾಗವತರು ಎನ್ನುವುದರ ಮೇಲೆ ಆ ಯಕ್ಷಗಾನ ನಿರ್ಧರಿಸಲ್ಪಟ್ಟಿರುತ್ತದೆ. ಬೀರಣ್ಣ ನಾಯಕ್ ಅವರ ಭಾಗವತಿಕೆ ಅವರಿಗೆ ಯಕ್ಷಸಿರಿ ಗೌರವ ಆರಿಸಿಕೊಂಡು ಬಂದಿದೆ ಎಂದರು. ಹಿರಿಯ ಸಾಹಿತಿ ಮೋಹನ್ ಹಬ್ಬು, ಬೆಳಗಾವಿಯ ಡಯಟನ ಹಿರಿಯ ಪ್ರಾಚಾರ್ಯ ನಾಗರಾಜ್ ನಾಯಕ್ ಮಾತನಾಡಿದರು. ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ರಾಘು ಕಾಕರ್ಮಠ, ಸುಜಿತ್ ನಾಯ್ಕ್ ಹಾಗೂ ಬೀರಣ್ಣ ನಾಯಕ್ ಅವರ ಪತ್ನಿ ಕೃಷ್ಣಮ್ಮ ಬಿ ನಾಯಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಸಾಪದ ಗೌರವ ಕಾರ್ಯದರ್ಶಿ ಜಗದೀಶ್ ನಾಯಕ್ ಹೊಸಕೇರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹಿರಿಯ ಸಾಹಿತಿ ವಿಠ್ಠಲ್ ಪೇರುಮನೆ, ನಿವೃತ್ತ ಶಿಕ್ಷಕ ಸುರೇಂದ್ರ ನಾಯಕ್, ಕಸಾಪದ ಕಾರ್ಯಕಾರಿ ಸಮಿತಿಯ ಸದಸ್ಯರು, ಬೀರಣ್ಣ ನಾಯಕ್ ಅವರ ಅಭಿಮಾನಿಗಳು, ಕುಟುಂಬದವರು, ಊರ ನಾಗರಿಕರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಶಿಶು ಅಭಿವೃದ್ಧಿ ಯೋಜನೆ ಇವರ ಸಂಯುಕ್ತಾಶ್ರಯದಲ್ಲಿ ಭಾನುವಾರ ಹಳಿಯಾಳದ ತಹಶೀಲ್ದಾರ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಫಲಾನುಭವಿಗಳಿಗೆ ಪಾಸ್ಬುಕ್ ಮತ್ತು ಉದ್ಯೋಗಿನಿ ಹಾಗೂ ಸಮೃದ್ಧಿ ಫಲಾನುಭವಿಗಳಿಗೆ ಚೆಕ್ ಆದೇಶ ಪತ್ರವನ್ನು ಶಾಸಕ RV Deshpande ಅವರು ವಿತರಿಸಿದರು. ನಂತರ ಮಾತನಾಡಿದ ಅವರು, ಮಹಿಳೆಯರು ಮನೆಗೆಲಸಕ್ಕೆ ಮಾತ್ರ ಸೀಮಿತವಾಗದೆ ರಾಜ್ಯ, ದೇಶ ಅಷ್ಟೇ ಅಲ್ಲದೆ ಇಡೀ ಪ್ರಪಂಚಕ್ಕೆ ಶಕ್ತಿಯಾಗಿ ಪರಿವರ್ತನೆಗೊಂಡು ಸ್ವಾವಲಂಬಿಗಳಾಗಿ ಅಭಿವೃದ್ಧಿಯಲ್ಲಿ ಭಾಗವಹಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು. ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖಾ ಮುಖಾಂತರ ವಿವಿಧ ಯೋಜನೆಯ 470 ಫಲಾನುಭವಿಗಳಿಗೆ ಚೆಕ್, ಪಾಸ್ಬುಕ್ ಮತ್ತು ಆದೇಶ ಮತ್ತು ಪತ್ರವನ್ನು ವಿತರಿಸಲಾಯಿತು. ಹಾಗೂ ಬಾಲ್ಯ ವಿವಾಹ ತಡೆಗಟ್ಟಲು ಇಲಾಖೆಗೆ ಸಹಕರಿಸುತ್ತಿರುವ ಪೊಲೀಸ್ ಸಿಬ್ಬಂದಿ ರಮ್ಯಾ ಜಿಎಚ್ ಅವರನ್ನ ಶಾಸಕರು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಉಪಾಧ್ಯಕ್ಷೆ ಸುವರ್ಣಾ ಮಾದರ, ಸದಸ್ಯರಾದ ಶಂಕರ್ ಬೆಳಗಾಂವ್ಕರ್, ಮೋಹನ್ ಮೇಲಗಿ, ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪರಶುರಾಮ್ ಘಸ್ತೆ, ಸಿಡಿಪಿಒ ಡಾಕ್ಟರ್ ಲಕ್ಷ್ಮೀದೇವಿ ಎಸ್ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಫಲಾನುಭವಿಗಳು ಉಪಸ್ಥಿತರಿದ್ದರು.
ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ತಬ್ರೇಜ್ ಶೇಖ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಶಿರಸಿ. ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಸ್ವಾಗತವನ್ನ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರು, ಸೇಫ್ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್, ಶಿರಸಿ.
March 15ರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್, ಅಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರ್ಸಿ. ಶ್ರೀ ಮೋಹನ್ ದಾಸ್ ನಾಯಕ್, ಉಪಾಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರ್ಸಿ. ಆರ್ಜಿ ಭಾಗವತ್, ವ್ಯವಸ್ಥಾಪಕ ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಶಿರ್ಸಿ. ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಣಪತಿ ನಾಯ್ಕ್, ಅಧ್ಯಕ್ಷರು, ವೀಣಾ ಶೆಟ್ಟಿ, ಉಪಾಧ್ಯಕ್ಷರು, ಆನಂದ್ ಸಾಲೇರ್, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕೇಶವ್ ಚೌಗುಲೆ, ಪೌರಾಯುಕ್ತರು, ನಗರಸಭೆ ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಮಹೇಶ್ ನಾಯ್ಕ್, ಮಾರಿಕಾಂಬಾ ಎಲೆಕ್ಟ್ರಿಕಲ್ಸ್, ಅಧ್ಯಕ್ಷರು, ತಾಲೂಕಾ ವಿದ್ಯುತ್ ಗುತ್ತಿಗೆದಾರರ ಸಂಘ, ಶಿರ್ಸಿ. ಪೇನ್ ಕ್ಲಿನಿಕ್, ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation.
For appointment contact 08382222222. Mobile number 9740809295. For visit G8 Suman Lakshmi Enclave, near Nagamangala Hridayalaya, Kajubag, Karwar.